ಬಗ್ಗೆ ರಾಜ್ಕುಮಾರ್ ಸರ್ ಇಂದ ಇರ್ಬೋದು, ಹೇಗಿತ್ತು ಸರ್ ಆ ಹಿಂದಿನ ಕಾಲದ cinema ಇಂಡಸ್ಟ್ರಿ?
drrajkumar ಅವ್ರ ಅಣ್ಣವ್ರದ್ದು ಪಿಕ್ಚರ್ಗಳೆಲ್ಲ ಬರ್ಬೇಕಾದ್ರೆ
ಕಲಾವಿದರನ್ನ ಬೆಳೆಸಬೇಕು ಅನ್ನುವಂಥದ್ದಿದೆ.
ಹೌದು, ಯಾರು ಆ ಮಾತನ್ನ ಹೇಳ್ತಾ ಇದ್ದಾರೆ ಅದು ಮುಖ್ಯ ಆಗತ್ತೆ. ನಮ್ಮ ಭಾಷೆ ಹೆಸರಿಟ್ಟು ಮಾತಾಡೋದು ಒಳ್ಳೇದು ಅನ್ಸುತ್ತೆ.
ಅದಕ್ಕಿಂತ ಮುಂಚಿತವಾಗಿ ಒಂದು ವರ್ಷನೂ 6 ತಿಂಗಳ ಒಳಗಡೆ 10ರಿಂದ 15 ಸಿನಿಮಾಗಳು ಕನ್ನಡದಲ್ಲಿ ಲಾಂಚ್ ಆಯಿತು.
ಮತ್ತೆ ಜನ ಯಾವ್ದನ್ನ ಅಂತ ನೋಡ್ತಾರೆ. 5 ಪಿಕ್ಚರ್ ಬಂದಾಗ 25 ದಿನ ಇರ್ಬೇಕು ಅಂದ್ರೆ ಪಿಕ್ಚರ್ ಚೆನ್ನಾಗಿರ್ಲೇಬೇಕು ಮೇಡಮ್. ಚೆನ್ನಾಗಿಲ್ಲ ಅಂದ್ರೆ 25 ದಿನ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಓಪನಿಂಗ್ ಶೋಗೆ ಜನ ಇಲ್ಲದೆ ಇದ್ರೆ ಏನ್ ಮಾಡ್ತಾರೆ?
100 ಡೇಸ್ ಓಡಿದಂತಹ ಮೂವೀಸ್ಗಳೇನಾದ್ರು ನೆನಪಿದೆ ನಿಮಗೆ?
ಈಗ ಕಳೆದ 4-3 ವರ್ಷದಲ್ಲಿ 100 ಡೇಸ್ ಯಾವ್ದು ಮಾಡಿಲ್ಲ.
ಕೂಡ ಸಮಸ್ಯೆಗಳಿದೆ. ಇದನ್ನೆಲ್ಲ ಥಿಂಕ್ ಮಾಡಿದಾಗ ಗಣ್ಯರಿಗೆ cinema ಇಂಡಸ್ಟ್ರಿ ಒಂದು ಗಣ್ಯರಲ್ಲಿ ಏನನ್ನ ಕೇಳ್ಕೊಳ್ತಾರೆ?
ಹೌದು, ರಿಕ್ವೆಸ್ಟ್ ಅದು ಡಿಮ್ಯಾಂಡ್ ಅಲ್ಲ. 2 ಪಿಕ್ಚರ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಡೈರೆಕ್ಟರ್ಸ್ ಹತ್ರ ದಯವಿಟ್ಟು ಪ್ಯಾನ್ ಇಂಡಿಯಾ ಅನ್ನೋದನ್ನ ತೆಗೆದು ಬಿಡಿ. ನಾನು ಬಾಕ್ಲಾಕ್ಬೇಕಿತ್ತು.
ಎಕ್ಸಾಕ್ಟ್ಲಿ.
ಈಗ ರವಿಚಂದ್ರನ್ ಅವ್ರದ್ದು ಜಡ್ಜ್ಮೆಂಟ್ ಪಿಕ್ಚರ್ ನಡೀತಾ ಇದೆ.